ತಂದೆ ಗುರು ಬ್ರಹ್ಮಲಿಂಗೇಶ್ವರನೇ, ಈ ಜಗತ್ತಿನಲ್ಲಿ ಇರುವ ಜನರು ಎಲ್ಲ ಜಾತಿ ಒಂದೇ ಎಂದು ಸಾರಿದ ಜಗಜ್ಯೋತಿ ಬಸವೇಶ್ವರನೇ, ಈ ಬಡತನದ ಬೌಳೆಯಲ್ಲಿ ಹಗಲಿರುಳು ಎನ್ನದೆ ಸಂಸಾರ ಎಂಬ ಬಂಡೆಯನ್ನು ಏಳುತ್ತಾ ಬೀಳುತ್ತಾ ಜಗ್ಗಿಕೊಂಡು ಹೋಗುತ್ತಿರುವಾಗ ಆ ರಾಯಣ್ಣ ನನಗೆ ಬಂದು ಬಿಡಿಸಿಕೊಂಡು ಹೋಗದಿದ್ದರೆ ನಾನು ಜೈಲಿನಲ್ಲೇ ಇರುತ್ತಿದ್ದೆ. ಯಾಕ ತಂದೆ ಇಷ್ಟೊಂದು ನನಗೆ ಈ ರೀತಿ ಅವಮಾನ ಮಾಡುತ್ತೆ? ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನಗೆ ಈ ಘೋರ ಶಿಕ್ಷೆ ತಂದೆ? ಇಲ್ಲ, ನಾನು ನಾನು ಇಂಥ ಘೋರ ಅಪವಾದವನ್ನು ಹೊರಿಸಿಕೊಂಡು ನಾನು ಬದುಕಲೇಬಾರದು. ನಾನು ಈ ದುಷ್ಟ ಮನುಷ್ಯರಿಂದ ನಾನು ಜಾರಿಕೊಳ್ಳುವುದೇ ಲೇಸು. ಹೌದು, ನಾನು ಸಾಯಲೇಬೇಕು. ಇಲ್ಲ, ನಾನು ಸಾಯಬಾರದು. ಒಂದು ವೇಳೆ ನಾನು ಸತ್ತರೆ ನನ್ನ ಸಾವಿತ್ರಿಗೆ ಕೊಟ್ಟ ಮಾತು ಅವಮಾನ ಮಾಡದಂತೆ ಆಗುತ್ತದೆ. ನಾನು ಬದುಕಿ ಆ ಜೇಡಿ ದರ್ಬಾರಕ್ಕೆ ಮಂಗಳ ಹಾಡಲೇಬೇಕು.
ಅಯ್ಯೋ ಅಮ್ಮ, ಬಾಬಾ, ನನ್ನ ತಲೆ ಚಕ್ರ ಬಂದಂತಾಗ್ತಾ ಇದೆ, ತಲೆ ತುಂಬಾ ಸುತ್ತಾ ಇದೆ. ಅಯ್ಯೋ ಅಮ್ಮ,
ಹಾ, ಯಾಕಮ್ಮ ಏನಾಯ್ತು ಕಾಮಿನಿ, ಏನಾಯ್ತು?
ತಲೆನೋವು.
ಹುಚ್ಚಿ ಪಿತ್ತು ಜಾಸ್ತಿ ಆಗಿ ತಲೆ ನೋಯುತ್ತಿರ್ಬೋದು. ಸ್ವಲ್ಪ ಒಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಮ್ಮ, ತಾನಾಗೆ ಕಡಿಮೆ ಆಗುತ್ತದೆ.
ಇಷ್ಟೊತ್ತಿನವರೆಗೆ ಎಷ್ಟೋ ಮಲ್ಕೊಂಡೆ, ಆದ್ರೂ ಸಮಾಧಾನನೇ ಆಗ್ತಾ ಇಲ್ಲ. ನನ್ನ ತಲೆಗೆ ಸುತ್ತಿಗೆ ತಗೊಂಡು ಬಡ್ದಂತಾಗ್ತಾ ಇದೆ. ಅಯ್ಯೋ ಅಮ್ಮ, ನೋವು ತಾಳ್ತಾ ಇಲ್ಲ.
ಅಳಬೇಡಮ್ಮ, ಅಳಬೇಡ. ಎಲ್ಲಿ ಸ್ವಲ್ಪ ಹತ್ತಿರ ಬಾರಮ್ಮ, ನಿನ್ನ ಹಣೆ ಉಜ್ಜಿದರೆ ತಾನೇ ಕಡಿಮೆ ಆಗುತ್ತದೆ ಅಮ್ಮ.
ಅಯ್ಯೋ, ನೀವು ಉಜ್ತೀರಾ? ಬೇಡಿ ಬಾವ, ನೀವು ದೊಡ್ಡವರು, ಚಿಕ್ಕವ್ರ ಹಣೆ ಎಲ್ಲ ಉಜ್ಬಾರ್ದು.
ಹುಚ್ಚಮ್ಮ, ನೀನು ನನಗೆ ಮಗಳಾದಂಥವಳು. ಮಗಳಾದವಳ ಮಗಳಾದವಳ ತಲೆ ತಂದೆ ಉಜ್ಜಿದರೆ ಏನು ಪ್ರಯೋಜನ? ನೀನು ಅಂತ ತಪ್ಪಿಲ್ಲ.
ತಪ್ಪಿಲ್ಲ
ನೀನು ಬಾರಮ್ಮ, ಎಲ್ಲಿ ತಲೆ ಸ್ವಲ್ಪ ತಲೆ
ಬಾವಾ, ಇನ್ನು ಸ್ವಲ್ಪ ಚೆನ್ನಾಗಿ ಉಜ್ಜಿ. ಈ ನಿಮ್ಮ ಮೃದುವಾದ ಕೈಗಳಿಂದ ನನ್ನ ತಲೆನೋವು ಅಷ್ಟೇ ಇಲ್ಲ, ನನ್ನ ಮೈ ಮನ ಕೂಡ ಹಗುರವಾಗ್ತಾ ಇದೆ. ಕಾಮದ ಮಬ್ಬಿನಿಂದ ಮತ್ತೇರಿದ ನನಗೆ ತಣ್ಣೀರಿನ ಸ್ನಾನ ಮಾಡಿಸಿದಂತಾಗುತ್ತೆ. ಉಜ್ಜಿ ಬಾವಾ, ಇನ್ನು ಉಜ್ಜಿ. ಅಮ್ಮ,
ಅಣ್ಣ ಕಾಮಿನಿ, ಇದು ಎಂತ ಹೇಸಿ ಕೆಲಸಕ್ಕೆ ನೀವಿಬ್ಬರು ಕೈ ಹಾಕಿದ್ದೀರಿ?
ಕಾಪಾಡಿ. ಅಯ್ಯಯ್ಯೋ ಸ್ವಾಮಿ, ಬನ್ರಿ, ಒಳ್ಳೆ ಸರಿಯಾದ ಸಮಯಕ್ಕೆ ಬನ್ರಿ. ಒಂದ್ ವೇಳೆ ನೀವು ಬರ್ದೆ ಹೋಗಿದ್ರೆ ನನ್ನ ಶೀಲವನ್ನ ಕಳ್ಳಬೇಕು ಹಾಳು ಕುಡದಂತೆ ಹಾಳು ಮಾಡ್ಬಿಡ್ತಾ ಇದ್ದೆ ಈ ಕಾಮಂದ. ಅಯ್ಯಯ್ಯೋ
ಸಾಕು ಮಾಡು, ಮುಂದೆ ವಿಚಾರಿಸಬೇಡ. ಇಲ್ಲ ಮಾಡುವುದೆಲ್ಲ ಮಾಡಿ ಮತ್ತೆ ನನ್ನ ಮುಂದೆ ಶ್ರೀರಾಮನಂತೆ ಪೋಸು ಕೊಡ್ತೀಯಾ ನೀಚ? ಹೇಳು ಹೇಳು, ಇಲ್ಲಿ ನಡೆದಿರುವ ಸತ್ಯ ಸಂಗತಿಯನ್ನು.
ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಿ? ನನ್ನ ಮಾಂಗಲ್ಯದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅಕ್ಕ ಸತ್ತಾಗ ನಿಂದ್ಲು ನೀವಿಲ್ಲದ ಸಮಯ ಸಾಧಿಸಿ ನನ್ನ ಮಂಚಕ್ಕೆ ಬಾ, ಸರಸವಾಡೋಣ ಬಾ ಅಂತ ಪೀಡಿಸ್ತಾ ಇದ್ದ ಈ ಕಾಮಂದ. ಏನೋ ದೇವ್ರ ದೊಡ್ಡವನು, ಇವತ್ತು ಸರಿಯಾದ ಸಮಯಕ್ಕೆ ನೀವು ಬಂದ್ಬಿಟ್ರಿ.
ಅಮ್ಮ ತಾಯಿ, ಯಾವೊಬ್ಬ ಕಥೆಗಾರ ಊಹಿಸಿ ರಚಿಸಲಾರದಂತ ಕಥೆಯನ್ನು ಬರೆದು ಅದನ್ನು ನೀನೇ ಆ ಕಥೆಯನ್ನು ನಿರ್ದೇಶನ ಮಾಡಿ ಆ ಕಥೆಯಲ್ಲಿ ನೀನೇ ಪ್ರಮುಖ ಪಾತ್ರವನ್ನು ಮಾಡಿ ತೋರಿಸಿದಕ್ಕೆ ನಿನಗೆ, ಅದ್ಭುತ ನಟನೆ ಮಾಡಿ ತೋರಿಸಿದ್ದಕ್ಕೆ ನಿನಗೆ ನಿನಗೆ ಕೋಟಿ ಕೋಟಿ ನಮನಗಳು. ಏ ಹುಚ್ಚ ಮುಂದೆ, ಈ ತುಂಬಿದ ರೈತ ಮನೆತನಕ್ಕೆ ಮುತ್ತಿನ ಹಾರವಾಗಿ ಈ ಸಮಾಜದ ಮುಂದೆ ನನ್ನನ್ನು ನನ್ನ ಮಾರ ಮಾನನ್ನು ಮಾನ ಮರ್ಯಾದೆಂಬ ಶಿಖರವನ್ನು ಏರಿ ನ್ಯಾಯ ನೀತಿ ಸತ್ಯ ಧರ್ಮವೇ ನನ್ನ ಉಸಿರೆಂದು ಮೆರೆಯುತ್ತಿರುವ ಈ ಈ ಸಮಾಜದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ನನ್ನನ್ನು ಕೆಟ್ಟವನಾಗಿ ಮಾಡಿಬಿಟ್ಟಿಯಾ ಚಾಂಡಾಲಿ ನೀನು.
ಓಹೋ, ನೀನೊಬ್ಬ ರಾಮಚಂದ್ರ ಕುಡಿಗೆ ಹುಟ್ಟಿದವ, ನಿನಗೇಕೆ ಇಂಥ ಕೆಟ್ಟ ಹೆಸರು? ಈ ಸಮಾಜದ ಮುಂದೆ ಒಳ್ಳೆಯವರಂತೆ ಕಂಡಿರೋ ನಾಟಕ ಬೇರೆ. ನೀನು ಕೊಲೆಗಾರ ಎಂದು ಅಷ್ಟೇ ತಿಳಿದಿದ್ದೆ, ಆದರೆ ಕಂಡ ಕಂಡ ಸ್ತ್ರೀಯರ ಮೇಲೆ ಕಾಮದ ಕಣ್ಣು ಹಾಕುವ ರಣಹದ್ದು ಎಂದು ಕನಸು ಮನುಷ್ಯನನ್ನು ನೆನೆಸಲಿಲ್ಲ. ಇಲ್ಲಿ ಕೆಟ್ಟ ಕುಲದ ನಾಗರಣೆ, ಬೆನ್ನಿಂದ ಹುಟ್ಟಿದ ತಮ್ಮನ ಹೆಂಡತಿಯ ದೇಹದ ಮೇಲೆ ಆಸೆ ಪಟ್ಟಿಯಲು ಮನೆ ಮುರುಕ. ಛೇ, ನಿನ್ನಂತ ತಾಯಿ ಗಂಡನಿಗೆ ಅಣ್ಣ ಎಂದು ಕರೆಯಲು ನನಗೆ ಅಸಹ್ಯವೆನಿಸುತ್ತದೆ.
ಸತ್ಯವಿದೆ ತಮ್ಮ, ಸತ್ಯವಿದೆ. ಪ್ರತ್ಯಕ್ಷ ಕಣ್ಣರು ಪ್ರಮಾಣಿಸಿ ನೋಡಬೇಕು, ಅದು ಮನುಷ್ಯನ ಗುಣಧರ್ಮ. ಅದನ್ನು ಬಿಟ್ಟು ಕೆನ್ನೆಗೆ ಮುತ್ತು ಕೊಡುವವರು ಬಂದಾಗ ಅಕ್ಕರೆಯಿಂದ ನಿನ್ನನ್ನು ತುತ್ತುಣಿಸಿ ದೊಡ್ಡವನ ಮಾಡಿದವನ ಮೇಲೆ ನಿನಗೆ ನಂಬಿಕೆ ಇಲ್ಲ ಎಂದೆ.
ಅಯ್ಯೋ, ನಾನು ಎಷ್ಟೇ ಸತ್ಯವನ್ನು ಹೊರಗಲ್ಲಿಗೆ ಹಚ್ಚಿದರೂ ಸತ್ಯದ ಬೆಳಕು ನಿನಗೆ ಹೊಳೆಯಲಿಲ್ಲ. ಹುಣಸೆ ಹಣ್ಣು ತೊಳೆದಂತೆ ಆಯಿತು ಹೊಳೆಯಲ್ಲಿ. ಲೇ ಹೆಮ್ಮಾರಿ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆಂದು ಈ ಮುತ್ತಿನ ಈ ಮುತ್ತಿನಂತ ಮನುಷ್ಯನಿಗೆ ಹಾವರಿ ಎಂಬ ಕಳ್ಳ ನಾಟಕ ರಚಿಸಿದೆ. ಏನು ಹೇಳಗಿಲ್ಲ ಅಂದ್ರೆ ನಿನ್ನ ಸೊಂಟ
ಅವಳ ಮೇಲೆ ಕೈ ಎತ್ತಬೇಡ. ನಾನು ಡ್ಯೂಟಿಗೆ ಹೋಗದನ್ನು ನೋಡಿ ನನ್ನ ಅವಳ ಶೀಲ ಕೆಡಿಸಲು ಹೋಗೋದಲ್ಲದೆ ಮತ್ತೆ ಅವಳನ್ನು ಹೊಡೆಯಲು ಹೋಗುತ್ತೇವೋ ಮುಟ್ಟ.
ಹೊಡೆಯಪ್ಪ, ನಿನಗೆ ತುಪ್ತಿ ಆಗುವರೆಗೆ ಹೊಡೆಯತ್ತಮ್ಮ. ನಿನಗೆ ನಾನೇನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಚಣ ಚಣಕು ನನ್ನ ಮೇಲೆ ಕಾರ್ಕೂಟದ ವಿಷ ಕಾರುತ್ತಿದ್ದೀಯೋ ತಮ್ಮ. ತಮ್ಮ, ಇಷ್ಟೆಲ್ಲ ಅವಮಾನಕ್ಕೆ ಮಾಡಿ ನನ್ನನ್ನು ಕೊರಗಿ ಕೊರಗಿ ಸಾಯಿಸುವುದಕ್ಕಿಂತ ಒಂದೇ ಒಂದು ಸಾರಿ ಈ ನಿನ್ನ ಪಿಸ್ತೂಲಿನಿಂದ ಗುಂಡ ಹಾರಿಸಿ ಬಿಡಪ್ಪ, ಹಾರಿ ಹೋಗುವುದು ನನ್ನ ಪ್ರಾಣ ಪಕ್ಷಿಯನ್ನು ನಿನಗೆ ತಮ್ಮಯ್ಯ ಅಂತೀನಿ ತಮ್ಮ.
ಸ್ವಾಮಿ, ಈ ಕಾಮಕನ ಜೊತೆಗೆ ಈ ಮನೇಲಿ ಇರೋದಕ್ಕಿಂತ ನಾವು ಬೇರೆ ಮನೆ ಮಾಡ್ಕೊಂಡಿರೋಣ ನನ್ನಿ. ಇಂಥವ್ರ ಜೊತೆ ಈ ಮನೇಲಿ ಇದ್ರೆ ನನ್ನಂತ ಸತಿ ಸಾವಿತ್ರಿ ಕಳಂಕ ಬಂದ್ಬಿಡುತ್ತೆ. ಬನ್ನಿ ನಾವು ಹೋಗೋಣ,
ಹೌದು ಕಾಮಿಣಿ, ದುಷ್ಟರನ್ನು ಕಂಡು ದೂರ ಇರ ಎಂದು ಹಿರಿಯರೇ ಹೇಳಿದ್ದಾರೆ. ಈ ಮನೆಯಲ್ಲಿ ಕೆಟ್ಟ ವಿಕೃತ ಕಾಮುಕನೇ ಓಡಾಡಲಿ, ನಾವೇ ಮನೆ ಬಿಟ್ಟು ಹೋಗೋಣ ನಡೆ.
ಬನ್ನಿ ಹೋಗೋಣ.
ತಮ್ಮ, ನನ್ನ ಮಾತು ನಂಬು ತಮ್ಮ. ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಕೆಲಸ ಮಾಡುಲ್ಲ, ಮಾಡುವುದೂ ಇಲ್ಲ. ಈ ತಾಟಗಿತ್ತಿಯ ಮಾತು ಕೇಳಿ ನನ್ನನ್ನು ಅವಮಾನದ ಗುರಿಗೆ ಎಳೆಯಬೇಡ ತಮ್ಮ. ನಾನು ಈಗಾಗ ನಾನು ಈಗಾಗಲೇ ಸಾಕಷ್ಟು ನೊಂದಿದ್ದೇನೆ. ಮತ್ತೆ ನೀವು ಮನೆ ಬಿಟ್ಟು ಹೋಗಿ ನನ್ನ ಹೃದಯಕ್ಕೆ ಕಬ್ಬಿಣದ ಸಲಾಕಿಯಿಂದ ಬರೆ ಹೇಳಬೇಡ ತಮ್ಮ. ಈ ಮನೆ ಬಿಟ್ಟು ನೀವು ಹೋಗಬೇಡಿ ತಮ್ಮ.
ಲೇ ಲಯವಂಚಕನೇ, ನನ್ನ ಹೆಂಡತಿಯು ತಾನಾಗಿ ನನ್ನ ಸಂಘ ಬಯಸಲು ಬಂದಾಗ ನಾಲ್ಕು ಏಟು ಅವಳ ಕೆನ್ನೆಗೆ ಹೊಡೆದು ಬುದ್ಧಿ ಕಲಿಸುತ್ತಾನೆಂದು ನಾನು ನಂಬಿದೆ. ಆದರೆ ನೀನೇ ಕಾಮದ ಮಂದ ನೆತ್ತಿಗೇರಿಸಿಕೊಂಡು ನಾನು ಇಲ್ಲದ ವೇಳೆಯಲ್ಲಿ ನನ್ನ ಹೆಂಡ್ ನನ್ನ ಹೆಂಡತಿಯ ಶೀಲ ಕೆಡಿಸಲು ಹೊಂಚು ಹಾಕಿದೆಯಲ್ಲ. ನಿಮ್ಮಂತ ಕಾಮ ತುಂಬಿದ ದುಂಬಿಗಳನ್ನು ಈ ಸಮಾಜದಲ್ಲಿ ಬದುಕಲು ಬಿಡಬಾರದು, ಗುಂಡು ಹಾಕಿ ಸಾಯಿಸಬೇಕು.
ತಮ್ಮ, ಏನಿದು ನಿನ್ನ ಅವತಾರ? ಶ್ರೀರಾಮಚಂದ್ರ ಅಣ್ಣಂತ ಮೇಲೆ ಇನ್ನೂ ನಿನ್ನ ಕೋಪ ಕಮ್ಮಾಗಿಲ್ಲೇನೋ ಬದ್ಮಾಸ್.
ಅಣ್ಣ, ಇವನು ಶ್ರೀರಾಮಚಂದ್ರನಲ್ಲ, ಕಂಡ ಕಂಡ ಸ್ತ್ರೀಯರ ಮೇಲೆ ಕಾಮದ ಕಣ್ಣಿನಿಂದ ಕುಕ್ಕುವ ರಾವಣ ಇವನು.
ಮೈದುನ, ಯಾರಿಗೆ ಏನ್ ಮಾತಾಡ್ತಾ ಇದೀಯ ಅಂತ ಪರಿಜ್ಞಾನ ಇದ್ಯಾ? ನಿನ್ ಬುದ್ಧಿಗೆ ಏನಾಗಿದೆ?
ಅತ್ತಿಗೆ, ನೀವು ಈ ವಿಷಯದಲ್ಲಿ ತಲೆ ಹಾಕೋದು ಒಳ್ಳೆಯದಲ್ಲ. Be careful.
Surendra, ನಾನು ಕೇಳುವ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡು. ಅರ್ಥವಿಲ್ಲದ ವ್ಯರ್ಥ ನುಡಿಗಳನ್ನಾಡಿದರೆ ನಿನ್ನ ನಾಲಿಗೆಲ್ಲ ಕತ್ತರಿಸಿ ಹಾಕುತ್ತೇನೆ. ಧರ್ಮವಂತ ಅಣ್ಣನ ಮೇಲೆ ನಿನಗೇಕೆ ಇಷ್ಟೊಂದು ರೋಷ ಯಾಕೆ ಎನ್ನುವುದು ಮೊದಲು ಹೇಳು.
ಇವನು ಅಣ್ಣ, ಇವನೊಬ್ಬ ದೇವಮಾನವನೇ. ಕೈ ಬಾಯಿ ಕೈ ಬಾಯಿ ಕಚ್ಚಲಿ ಪರಿಶುದ್ಧನೆಂದು ನಂಬಿದೆ ನಾನು. ಆದರೆ ಇವನು ದೇವ ಮಾನವನಲ್ಲ, ಮೈಯೆಲ್ಲ ಕೆಟ್ಟ ಕ್ರೂರ ವಿಷವನ್ನು ತುಂಬಿಕೊಂಡು ನರ ರಾಕ್ಷಸ ಇವನು. ಮೊನ್ನೆ ನೋಡಿದರೆ ದೇವತೆ ಅಂತ ಅತ್ತಿಗೆನು ಕೊಲೆ ಮಾಡಿದ. ಇವತ್ತು ನೋಡಿದರೆ ಸತಿ ಸಾವಿತ್ರಿ ಅಂತ ನನ್ನ ಹೆಂಡತಿಯ ದೇಹಕ್ಕೆ ಆಸೆ ಪಟ್ಟು ಯಾರು ಇಲ್ಲದ ವೇಳೆಯಲ್ಲಿ ಬಲಾತ್ಕರಿಸಲು ಹೋಗಿದ್ದ ಈ ಕಿರಾತಕ.
ಬಾಯಿ ಮುಚ್ಚು ಅವಿವೇಕಿ. ಅರ್ಥವಿಲ್ಲದ ವ್ಯರ್ಥ ನುಡಿಗಳಾಡಿದರೆ ನಿನ್ನ ನಾಲಿಗೆಲ್ಲ ಕತ್ತರಿಸಿ ಹಾಕುತ್ತೇನೆ. ಇವನು ನಮ್ಮ ಪಾಲಿಗೆ ಅಣ್ಣನಲ್ಲ, ಸಾಕ್ಷಾತ್ ದೇವಮಾನವ. ಆ ದೇವಮಾನವ ಎಂದಾದರೂ ತನ್ನ ಮಕ್ಕಳಿಗೆ ಕೇಡು ಬಯಸುವನೆ? ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ಧರೆಗಿಳಿದು ಬಂದ ಭಗವಂತ ಎನ್ನುವುದು ನೆನಪಿರಲಿ.
ಅಣ್ಣ, ಸಾಕು, ನಿಲ್ಲಿಸು ನಿನ್ನ ಗೊಡ್ಡ ವೇದಾಂತವನ್ನು. ಬೆಳ್ಳಗಿದ್ದುದು ಎಲ್ಲ ಹಾಲು ಎಂದು ನಮ್ಮ ಒಟ್ಟ ನಾನಲ್ಲ, ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಇವನು ನನ್ನ ಹೆಂಡತಿಯನ್ನು ತಪ್ಪಿಕೊಂಡು ನಿಂತಿದ್ದು.
ಏನಮ್ಮ ತಂಗಿ, ಮೈದುನ ಹೇಳ್ತಾರೋ ಮಾತು ನಿಜನೇನಮ್ಮ?
ಅಯ್ಯೋ ಅಯ್ಯೋ ಅಯ್ಯೋ, ಸುಳ್ಳು ಹೇಳಿ ನಾನು ಯಾವ ನರಕಕ್ಕೆ ಹೋಗ್ಲಿ ಅಕ್ಕ? ನಿಜವಾಗ್ಲು ಇವನು ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದು. ಈ ಮಾತು ಆ ದೇವರಾಣಿಗೂ ಸತ್ಯ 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 ಅಷ್ಟೇ ಮಿಥ್ಯ.
ಸಾಕು ಮಾಡು ನಿನ್ನ ಹೇಸಿಯ ಮಾತನ್ನು. ಅಪಚಾರದ ಅಂಗಳದಲ್ಲಿ ರಂಗು ರಂಗೋಲಿಯನ್ನು ಬಿಡಿಸಿ ಕಂಡ ಕಂಡವರ ಮಂಚಕ್ಕೆ ದಾಸಿಯಾಗಿ ಬರುವ ನಿನ್ನಂತ ಸೋಗೆ ಹಣ್ಣಿನ ಬಣ್ಣ ನನಗೆ ಗೊತ್ತಿಲ್ಲವೇ? ವೀರ ನೀಲ, ನಿಮ್ಮ ಮುಂದೆ ನಾನು ಎಷ್ಟೇ ಸತ್ಯ ಹೇಳಿದರೂ ಗುಡ್ಡಕ್ಕೆ ಕಲ್ಲು ಹೊಡೆದಂತೆ. ಯಾಕಂದರೆ ಈ ರೈತ ಮನೆತನದೆಂಬ ಹೆಸರು ಹಾಳು ಮಾಡುವುದಕ್ಕಾಗಿ ಇವು ಎರಡೂ ಗುಬೆಗಳು ಕಂಡವರ ಮಾತು ಕೇಳಿ ಕುಟಿಲ ಬುದ್ಧಿಯನ್ನು ಉಪಯೋಗಿಸಿದ್ದಾರೆ.
ನಾನೇ ಈ ದುಷ್ಟರಿಂದ ದೂರಿರುವುದೇ ಒಳ್ಳೆಯದು. ವೀರ, ಇಲ್ಲಿಗೆ ಮುಗಿಯುತ್ತಪ್ಪ ಈ ಮನೆಯ ಋಣ.
ತಮ್ಮ ಸುರೇಂದ್ರ, ಈ ಮನೆಯ ದೇವರು ಮನೆ ಬಿಟ್ಟು ಹೋಗುತ್ತಿದ್ದಾನೆ. ದಯಮಾಡಿ ಕರುಣೆ ತೋರಿ ಹೋಗಬೇಡನ್ನು ಸುರೇಂದ್ರ, ಹೋಗಬೇಡನ್ನು.
ಅಣ್ಣ, ಇವನ ಮೇಲೆ ಕರುಣೆ ತೋರಲು ತೋರಲು ಇವನೇನು ಈ ಮನೆಯ ಗೌರವ ಕಾಪಾಡುವ ದೇವಮಾನವನೇ? ಇಲ್ಲ, ಈ ಸಮಾಜದ ಉದ್ಧಾರಕನೇ. ಇವನೊಬ್ಬ ಮೋಸದ ಕಾಮದ ತಿಥಿಯಲ್ಲಿ ನನ್ನಂತ ಹೆಂಡತಿಯರನ್ನು ಅನುಭೋಗಿಸಿ ಆನಂದಿಸಿ ಅವರ ಶೀಲವನ್ನು ಉಂಡು ಬಿಸಾಡುವ ಕುಲಗೆಟ್ಟ ಕಾಮುಕ. ಇಂಥವರನ್ನು ಕರುಣೆ ತೋರಿಸುವುದು ಒಂದೇ, ಬಂದೂಕಿನ ಬಾಯಿಗೆ ಎದೆಗುಂಡಿಗೆ ಕೊಡುವುದು ಒಂದೇ. ಸುಮ್ಮನೆ ತನ್ನಿಂದ ತಾನಾಗೆ ಮನೆ ಬಿಟ್ಟು ಹೋದರೆ ಒಳ್ಳೆಯದು. ಇಲ್ಲವಾದರೆ ಅಣ್ಣನೇ ಬದಲು ಮರೆತು ನಾಲ್ಕು ಒತ್ತು ಹೊರಹಾಕಬೇಕಾಗುತ್ತದೆ. ಎಚ್ಚರ.
ಮೈದುನ, ಅಣ್ಣ ಅಂದ್ರೆ ಹೆತ್ತ ತಂದೆಯ ಸಮಾನ, ಅಂತವ್ರಿಗೆ ಈ ರೀತಿ ಎಲ್ಲ ಮಾತಾಡ್ತೀಯಲ್ಲಪ್ಪ.
ಅತ್ಗೆ, ಅದು ನನಗೆ ಗೊತ್ತು. ಇವನೊಬ್ಬ ಹೆತ್ತ ತಂದೆಯಂತೆ ಅಣ್ಣನ ರೀತಿಯಲ್ಲಿ ಇದ್ದಿದ್ದರೆ ನನ್ನ ಹೃದಯದ ಗೋಡೆಯಲ್ಲಿ ದೇವರಂತೆ ಇಟ್ಟುಕೊಂಡು ಪೂಜೆ ಮಾಡುತ್ತಿದ್ದೆ. ಆದರೆ ಇವನು ಅಣ್ಣನಲ್ಲ, ತಮ್ಮನ ಹೆಂಡತಿಯ ದೇಹದ ಮೇಲೆ ಕಾಮದ ಕಣ್ಣು ಹಾಕಿದ ಕುಲಗೆಟ್ಟ ಕಾಮುಕ. ನೋಡಿ, ನಿಮ್ಗೆ ಇವನ ಮೇಲೆ ಅಷ್ಟೊಂದು ಪ್ರೀತಿ ಮಮಕಾರ ಇದ್ದಿದ್ದರೆ ನೀವು ಇವನ ಜೊತೆ ಮನೆ ಬಿಟ್ಟು ಹೋಗಬಹುದು.
ಸುರೇಂದ್ರ, ದೇವರಿಲ್ಲದ ಮನೆ ಹಿರಿಯರಿಲ್ಲದ ದೇವರಿಲ್ಲದ ಗುಡಿ, ಹಿರಿಯರಿಲ್ಲದ ಮನೆ ದೆವ್ವಗಳ ವಾಸ ಮಾಡುವ ಸ್ಮಶಾನ ಇದ್ದಂತೆ. ದೇವರಂತ ಅಣ್ಣನ ಇಲ್ಲದ ಈ ಮನೆಯಲ್ಲಿ ಯಾರಿಗೆ ಬೇಕು ಈ ಜೀವನ? ನೀಲ, ನಡೆ, ನಾವು ಅಣ್ಣನೊಂದಿಗೆ ಹೆಜ್ಜೆ ಹಾಕೋಣ.
ಬೇಡಪ್ಪ, ಬೇಡ ಬೇಡ. ಈಗ ನಾನೊಬ್ಬ ಉಪಯೋಗಕ್ಕೆ ಬಾರದ ವಸ್ತು ಆಗಿದ್ದೇನಪ್ಪ. ನನ್ನೊಂದಿಗೆ ನೀವು ಮನೆ ಬಿಟ್ಟು ಬಂದರೆ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕ. ಬೇಡಪ್ಪ, ನಾನೇ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ.
ಅಣ್ಣ, ನೀನಿಲ್ಲದ ನನ್ನ ಜೀವನ ಬಿರುಗಾಳಿಗೆ ಸಿಲುಕಿದ ದೋಣಿಯಂತೆ ಆಗುತ್ತದೆ. ನಾನು ಸತ್ತರು ನಿನ್ನೊಂದಿಗೆ, ಬದುಕಿದರು ನಿನ್ನೊಂದಿಗೆ. ನೀಲ, ನಡೆ, ನಾವು ಅಣ್ಣನೊಂದಿಗೆ ಹೆಜ್ಜೆ ಹಾಕೋಣ.
ನಡೀರಿ ಸ್ವಾಮಿ, ನಡೀರಿ. ಇಂಥ ದುಷ್ಟ ಮನಸ್ಥಿತಿಗಳ ಬಗ್ಗೆ ಇರೋದಕ್ಕಿನ್ನ ಹೂವಿನ ಹಾಗೆ ಇರೋ ಜೊತೆ ಕಾಲ ಕಳೆದ್ರಾಯ್ತು.
ನಡೆಯಪ್ಪ, ಎಲ್ಲಿಗೆ ಮುಗಿಯಿತು ಈ ಮನೆ ಋಣ.
ಯಾರಿಗೆ ಯಾರು ಯಾರು ಇಲ್ಲ, ಯಾರಿಗೆ ಯಾರು ಯಾರು ಇಲ್ಲ.
ಹೃದಯಕ್ಕೆ ವೇದನೆ ಒಪ್ಪಿಹರಲ್ಲ, ಹೃದಯಕ್ಕೆ ವೇದನೆ ಒಪ್ಪಿಹರಲ್ಲ. ಮನಸ್ಸಿನ ತಾಪ ಯಾರಿಗೆ ಹೇಳಲಿ, ಮನಸ್ಸಿನ ತಾಪ ಯಾರಿಗೆ ಹೇಳಲಿ, ದುಃಖದ ಕಡಲು ತುಂಬಿದೆ ಬಾಳಲ್ಲಿ, ದುಃಖದ ಕಡಲು ತುಂಬಿದೆ ಬಾಳಲ್ಲಿ. ಯಾರಿಗೆ ಯಾರು ಯಾರು ಇಲ್ಲ, ಯಾರಿಗೆ ಯಾರು ಯಾರು ಇಲ್ಲ.
ನನ್ ಬಂಗಾರ ನೀವು ಎಲ್ಲಿ ಹೋದ್ರಿ? ಬನ್ನಿಗೆ. ಇಷ್ಟೊತ್ತು ಒಂದು ಸ್ವಲ್ಪ ನಗ್ಲಿಲ್ಲ, ಇವಾಗಾದ್ರೂ ಸ್ವಲ್ಪ ನಗ್ತೀರಾ? ಅಯ್ಯೋ ಚಿನ್ನ, ಬನ್ನಿ, ನಿಮಗೆ ಬಿಸಿ ಬಿಸಿಯಾಗಿ ಬೋರ್ಮಿಟ ಮಾಡ್ಕೊಡ್ತೀನಿ.